Welcome back to my YouTube channel. ಇವತ್ತು ನಾವು ಅಕ್ಕನೂರಿಗೆ ಹೊರಟಿದ್ದೀವಿ, ಮದನಹಳ್ಳಿಗೆ. ಬೆಳಗ್ಗೆನೇ ಎದ್ದು, ಅಂದರೆ I mean ಒಂದು 6:15ಗೆಲ್ಲ ನಾವು ಮೈಸೂರು ಬಸ್ ಸ್ಟ್ಯಾಂಡಲ್ಲಿ ಇದ್ದು, 6:15ಗೆ ಒಂದು ಬಸ್ ಇತ್ತು, ಅದು ಮಿಸ್ ಆಗೋಯಿತು. ಹಂಗಾಗಿ 6:45 ಆಯ್ತು ಹತ್ರ 7 ಓ ಕ್ಲಾಕಿಗೆ ಬಿಡ್ತು. ಸೊ ನಮಗೆ ಬೆಳಗ್ಗೆ ಜರ್ನಿನೇ ಬೆಟರು, ಇವಾಗಿರೋ ಬಿಸಿಲಿಗೆ ಅದು ಮೋರ್ ದೆನ್ ಬೆಟರ್ ಅನ್ನಿಸ್ತು. ಸೊ ಹಂಗಾಗಿ ಅಷ್ಟು ಬೇಗ ಹೊರಟಿದ್ದು. ಬಸ್ಸೆಲ್ಲ ಖಾಲಿ ಇದೆ, ಬಟ್ ಬಿಸಿಲು ಜಾಸ್ತಿ ಆಯ್ತಾ ಹೋಯ್ತು. 8:30, 9:30ಗೆಲ್ಲನೇ ಎಷ್ಟೊಂದು ಬಿಸಿಲಿರುತ್ತಲ್ವ. ಸೊ ನನ್ನ ಮಕ್ಕಳು ಸ್ವಲ್ಪ ಹೊತ್ತು ನಿದ್ದೆ ಮಾಡಿದ್ರು. ನೋಡಿ ಹೆಂಗಿದೆ ಬಿಸಿಲು, ಆಲ್ರೆಡಿ ಸೂರ್ಯ ಹೇಗೆ ಹೊಳಿತಾ ಇದ್ದಾರೆ. ಸೊ ಬೆಳಗ್ಗೆನೇ ಟೈಮು ಈಗ ಜರ್ನಿ ಮಾಡಿಬಿಟ್ರೆ ಬೆಟರು, ಆದರೂ ಮಕ್ಳನ್ನ ಕರ್ಕೊಂಡು ಹೋದಾದರೆ ಬೆಳಗ್ಗೆ ಹೋಗೋದು ಬೆಟರ್ ಅನ್ನಿಸ್ತು. ನಾವು ರೀಚ್ ಆದೋ ಮನೆಗೆ ಬಂದು ಮನೇಲಿ ಆಟ ಆಡ್ತಾ ಇದ್ದಾರೆ. ಆಲ್ರೆಡಿ ಬಂದ ತಕ್ಷಣವೇ ಸ್ಟಾರ್ಟ್ ಮಾಡಿಬಿಟ್ಟಿರ್ತಾರೆ, ಅವ್ರಿಗೆ ಜರ್ನಿನೇ ಆಗಲ್ಲ ಆ್ಯಕ್ಚುಲಿ. ಕಾರಲ್ಲಿ ಹೋಗಲಿ ಅಲ್ಲೂ ಮಲಗಿಬಿಡ್ತಾರೆ. ಸೊ ಬಂದು ಲಗೇಜೆಲ್ಲ ಇಟ್ಟು ನಾವು ಒಂದು ಸ್ವಲ್ಪ ಹೊತ್ತು ಆಟ ಆಡಿ, ಇನ್ನೇನು ತಿಂಡಿ ಆಗಿತ್ತು, ಅಕ್ಕ ಎಲ್ಲ ತಿಂಡಿ ರೆಡಿ ಮಾಡಿದ್ಲು, ದೋಸೆ ಪಲ್ಯ ಚಟ್ನಿ ಎಲ್ಲ. ಸೊ ಹಂಗಾಗಿ ನಾವು ಬ್ಯಾಟಿಂಗ್ ಮಾಡ್ತಾ ಇದ್ವಿ ಬೆಳಗಿಂದು ಇದು. ನನ್ನ ಮಕ್ಕಳು ಅಷ್ಟೇ, ಅವ್ರು ಅಲ್ಲೇ ತಿಂಡಿ ಕೊಡ್ಸಮ್ಮ ಅಂತ ಹೇಳ್ತಿದ್ರು. ಇಲ್ಲ ಇಲ್ಲ ಹೋಗ್ಬಿಡೋಣ ಬನ್ನಿ ಅಂತ ಹೇಳಿ ಕರ್ಕೊಂಬಂದು ತಿಂಡಿ ಎಲ್ಲ ತಿನ್ಸಾದ್ಮೇಲೆ ಹಿಮ್ಮನ್ನ ಮಲಗಿಸ್ಬೇಕು ಅಂತ ನೋಡ್ತಿದ್ವಿ. ಅವನು ನಿದ್ದೆ ಬಂದಿದೆ, ಬಟ್ ಮಲಗ್ತಾ ಇಲ್ಲ. ಜರ್ನಿ ಮಾಡಿದ್ನಲ್ವ, ಅವನು ಸ್ವಲ್ಪ ಹೊತ್ತು ನಿದ್ದೆ ಮಾಡಿದ್ದ ಅಷ್ಟೇ. ಹೇಳಿ ಅವ್ನಿಗೆ ಮಲಗಪ್ಪ ಮಲಗಪ್ಪ ಅಂತ ಹೇಳಿ ಮಲಗಿಸ್ತು. ಮಲಗಲಿಲ್ಲ ಅಂದ್ರೆ ಅಚ್ಚೆ ಹಿಡಿತಾನೆ, ಆಮೇಲೆ ಸುಮ್ಮ ಸುಮ್ಮನೆ ಎಲ್ಲದಕ್ಕೂ ಅಳ್ತಾನೆ, ಯಾರು ಮಾತಾಡ್ಸಿದ್ರು ಅಳ್ತಾನೆ ಆ ಥರ. ಸೊ ಹಂಗಾಗಿ ಅವನ ಒಂದು ಸ್ವಲ್ಪ ಹೊತ್ತು ಮಲಗಿಸಿ, ಒಂದು ಸ್ವಲ್ಪ ಹೊತ್ತು ಆಮೇಲೆ ಈವ್ನಿಂಗ್ ಹಂಗಷ್ಟರಲ್ಲಿ ಎದ್ದ. ಎದ್ಮೇಲೆ ನೋಡಿದ್ರೆ ಮಳೆ ಬರ್ತಾಯಿತ್ತು. ನಾವು ಈ ವರ್ಷದ ಮೊದಲನೇ ಮಳೆ ಇದು ನೋಡಿದ್ದು. ಬಟ್ ಏನು ಬೇಜಾರು ಅಂದರೆ ಒಂದು 2 ನಿಮಿಷ ಬಂತು ಅಷ್ಟೇ, ಸುಮ್ಮನೆ ಬರಬೇಕಲ್ಲಪ್ಪ ಅಂತ ಬಂತು, ಹಾಗೆ ನಿಂತೋಗ್ಬಿಡ್ತು, ಬೇಜಾರಾಯಿತು. ಸ್ವಲ್ಪ ಮಳೆ ಬೇಕು, ಗೊತ್ತಲ್ವ ವೆದರ್ ಹೇಗಿದೆ ಅಂತ. ಎಲ್ಲೂ ನೀರಿಲ್ಲ, ಎಲ್ಲ ಕಡೆ ಎಲ್ಲ ಒಣಗಿದ ವಾತಾವರಣಗಳೇ ಜಾಸ್ತಿ. ಬರುತ್ತೆ ಅಂದ್ಕೊಂಡು ಎಲ್ಲ ಕಡೆನೂ ಇದೇ ರೀತಿ ಇತ್ತು. ಬಟ್ ಎಲ್ಲೋ ಅಷ್ಟು ಚೆನ್ನಾಗಿ ಈ ವರ್ಷ ಏನಪ್ಪ ಮಳೆನೇ ಇನ್ನೂ ಸ್ಟಾರ್ಟೇ ಆಗಿಲ್ಲ. ಬಟ್ ಹಿಂಗೆ ಬಂದು ಹೋಗ್ಬಿಟ್ರೆ ಇನ್ನೂ ಬೇಜಾರಾಗೋಗುತ್ತೆ. ಎಸ್, ನೋಡ್ತಿದ್ದಂಗೆ ಈವ್ನಿಂಗ್ ಆಗೇ ಹೋಯ್ತು. ಮತ್ತು ಅಕ್ಕನೂ ಇದಕ್ಕೆ ಹೋಗಿದ್ಲು, ತೋಟದ ಹತ್ರ ಹೋಗಿದ್ದು ಬರ್ತೀನಿ ಅಂತ ಹೋದ್ಲು ಅವಳು. ಇಲ್ಲೆಲ್ಲ ಈವ್ನಿಂಗು ಮತ್ತು ಬೆಳಗ್ಗೆ ಎಲ್ಲ ತೋಟಕ್ಕೆ ಹೋಗೋದು ಎಲ್ಲ ವಾಡಿಕೆ. ನಾನಿಲ್ಲಿ ಹುರುಳಿಕಾಳು ಇಟ್ಟಿದ್ಲು, ನಾ ತಗೊಂಡು ಸೋಸ್ತಾ ಇದ್ದೆ. ಅದನ್ನು ಮೊಳಕೆ ಕೊಟ್ಟು ಹುರುಳಿ ಸಾಂಬಾರು ಮಾಡೋಣ ಅಂತ ಹೇಳಿ, ಅದು ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಈ ಮಕ್ಕಳೆಲ್ಲ ಕುತ್ಕೊಂಡು ಆಟಾಡ್ತಾ ಇದ್ದಾರೆ, ಬರಿತಾ ಓದ್ತಿದ್ದೀವಿ ಅಂತ.
ನೋಡಿ ಬರಿತಾ ಇದ್ದಾರೆ. ಇವನು ಬಾಲಾಜಿ. ಕನ್ನಡ ಹೇಳ್ಬೇಕು ಅಂದರೆ ಈಗಿನ ಮಕ್ಕಳಿಗೆ ಕನ್ನಡನೇ ಟಫು. ಅದನ್ನು ಅಕ್ಕ ರೀಡಿಂಗ್ಗೆ ಅಂತ ಕೊಟ್ಟಿದ್ಲು, ಅದನ್ನು ಓದ್ತಾ ಇದ್ದ. ಅದನ್ನೊಂದು ಸಲ ಓದಿ ನಾನು ಡಿಕ್ಟೇಷನ್ ಮಾಡ್ತೀನಿ, ಆಮೇಲೆ ಬರೀ ಅಂತ ಹೇಳಿದ್ದೆ. ಸರಿ ಅಜ್ಜಿ ಆಂಟಿ ಅಂತ ಹೇಳಿ ಅವನು ಅದನ್ನು ಓದ್ತಾ ಇದ್ದ. ಮತ್ತು ರೇಷನು ಅಷ್ಟೇ, ಈಗ ಈಗ ಇತ್ತೀಚೆಗೆ ಸ್ವಲ್ಪ ಕನ್ನಡ ಓದೋದನ್ನ ಕಲ್ತಿದ್ದಾನೆ. ಸೊ ಹಂಗಾಗಿ ಅದನ್ನು ಅವನು <laughs> ಸ್ವಲ್ಪ ನೋಡ್ತಾ ಇದ್ದ. ಹೇಮು ಮಾತ್ರ ಅದು ಇದು ಏನೇನೋ ಅಲ್ಲಿರೋ ಪಿಕ್ಚರ್ಗೆ ಅದು ಇದು ಮಾಡ್ತಾ ಕೂತಿದ್ದ. ಇಷ್ಟು ನಮ್ಮದು ಡೇ ವ್ಲಾಗ್ ಆಯಿತು. Thank you for watching.